ಲೇ, ಆ ಜವರಯ್ಯ ಬಂದ ಕೆಲಸಕ್ಕೆ?
ಇಲ್ಲ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ? ಏನು ಮಾಡ್ತಾಯಿದ್ದಾನಂತೆ?
ಅಯ್ಯೋ ಪಾಪ, ಸುಮ್ಕಿರಿ, ಬರ್ಲಿ, ಅವ್ರಿಗೂ ಬಂಗ ಇರಕ್ಕಿಲ್ವಾ?
ಅಲ್ಲ ಕಲೆ, ಏನು ಹಿಂಗೆ ಹೇಳ್ತಾ ಇದ್ದೀನಿ ನೀನು? ಏನೇನು ಧರ್ಮಕ್ಕೆ ಮಾಡೋಣ ಹೇಳ್ತಿಲ್ವ ಕಾಸ?
ಅಯ್ಯೋ ಸುಮ್ಕಿರಿ ಪಾಪ, ಹಿಂಗೆ ಹುಷಾರಿಲ್ಲ, ಬರ್ತದಂತೆ.
ಓ, ನಿನ್ನಂಗಾಗ್ಬಿಟ್ರೆ ಮನೆ ಉದ್ಧಾರ.
ಅಯ್ಯೋ ಸುಮ್ಕಿರಿ ಪಾಪ, ಕಷ್ಟ ಅಲ್ವರಿ, ಕಷ್ಟ ಎಲ್ರಿಗೂ ಹೆಚ್ಚೆಯ. ಅವ ಹಿಂಗೆ ಹುಷಾರಿಲ್ಲ ಪಾಪ, ಆದ್ರೂ ನಳ್ಕೊಂಡು ನಳ್ಕೊಂಡು ಕೆಲ್ಸಕ್ಕೆ ಬರ್ತದೆ. ಏನು ಮಾಡಿದ್ರು ಸುಧಾರಿಸ್ಕೊ ಬರ್ಲಿ, ಸುಮ್ಕಿರಿ.
ಹೋಗೋಗು, ನಿನ್ನಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಉದ್ಧಾರ ಆದವ. ಆಯ್ತು ಅಡುಗೆ?
ಹ್ಞೂ, ಮಾಡ್ತೇವ್ನಿ.
ಹೋಗೋಗು, ಬಿರ್ಬಿರ್ ಮಾಡೋಗು. ಬುದ್ಧಿ, ಏನಯ್ಯ ಈಗ ಬಂದ್ಬಿಟ್ಟು ಬುದ್ಧಿ ಅನ್ಕ ಬಂದಿದಿ? ಏನು ಜ್ಞಾನ ಇಲ್ವಾ ನಿನಗೆ? ಅಂತ ಎದ್ದು ಬರ್ಬೇಕು ಕೆಲಸಕ್ಕೆ ಅಂತ ಗೊತ್ತಾಗಿಲ್ವಯ್ಯ? ಓ, ಏನು ಮಾಡಿರ್ ಬುದ್ಧಿ, ಯಾಕೋ ಹುಷಾರಿಲ್ಲ, ಯಾಕೋ ಸೂಲ್ ಜಾಸ್ತಿ ಆಗ್ಬಿಟ್ಟದೆ ಕಣ್ ಬುದ್ಧಿ. ಅಲ್ಲ ಕಣಯ್ಯ, ಕೆಲಸ ಮಾಡಕ್ಕೆ ತಾಕತ್ತಿಲ್ಲ ಅಂದಮೇಲೆ ಯಾಕೆ ದುಡ್ಡು ಇಸ್ಕೊಂಡೆ ನೀನು? ಯಾಕೆ ಇಸ್ಕೊಂಡೆ? ನಾನು ಹೇಳ್ದೆ ಅವತ್ತೇ, ನಿನ್ನ ಕೈ ಕೆಲಸ ಹಾಕಿಲ್ಲ ಕಣಯ್ಯ, ನೀನು ಕೆಲಸಕ್ಕೆ ಇರೋದು ಬೇಡ, ನೀನು ದುಡ್ಡು ಇಸ್ಕೊಳ್ಳೋದು ಬೇಡ ಅಂತ ಹೇಳಿ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅನ್ಕೊಬಿಟ್ಟು ಇಷ್ಟೊತ್ತಿಗೆ ಬಂದಿದೆಯಲ್ಲ ಏನು? ಹೋಗ್ ಮತ್ತೆ ಯಾವಾಗ ಮಾಡೋದು ನೀನು? ಕಸ ಹಾಕೋದು ಯಾವಾಗ, ದನ ಮೇಯ್ಸೋದು ಯಾವಾಗ, ಹಾಲು ಕರೆಯೋದು ಯಾವಾಗ? ಮಾಡ್ತೀನಿ ಮಾಡ್ತೀನಿ ಬುದ್ಧಿ, ಮಾಡ್ತೀನಿ. ಹುಸಿಯ ಸುಧಾರಿಸ್ಕೊತೀನಿ ಕಣ್ ಬುದ್ಧಿ. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಕುತ್ಕೊಬಿಡು, ಎಲ್ಲ ಮುಂದಕ್ಕೆ ಹಂಗೆ ಬಂದ್ಬಿಡ್ತದೆ ನಿನಗೆ. ದುಡ್ಡು ಇಸ್ಕೊಳಕಂತ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಕೆಲಸ ಅನ್ಬಿಡೋದು, ಕದ್ದಾಡೋದು, ಈಗ ಇವು ಕಾಯ್ಕಿಲ್ಲ ಅನ್ಕೊಂಡು ನಾಟಕ ಆಡೋದು. ಇಲ್ಲ ಕಣ್ ಬುದ್ಧಿ, ಇಲ್ಲ. ಅನ್ನ ಕೊಟ್ಟೋರ್ನ ನಾವು ಇರೋ ಗಂಟ್ಲು ನೆನ್ಕೋಬೇಕು. ಪಾಪ ನೀವು ಅವತ್ತು ನಮ್ಮ ಸಹಾಯ ಮಾಡಿಲ್ಲ ಅಂದಿದ್ರೆ ನಮ್ಗೆ ಭಾಳ ತೊಂದರೆ ಆಯ್ತಿತ್ತು. ಸಹಾಯ ಮಾಡಿದಿರಿ, ಇಲ್ಲ ಅನ್ನಕ್ಕಿಲ್ಲ. ಏನು ಮಾಡಿದ್ರಪ್ಪ, ನಮ್ಮ ಜೀವಕ್ಕೂ ಆಯ್ಕಿಲ್ವಲ್ಲ. ಆಯಿತು, ಹೋಗು ಹೋಗು, ಅದೇನೋ ಭಂಗ ಮಾಡೋಗು. ಅದಕ್ಕೂ ಪುರಾಣ ಮಾಡ್ಕೊಂಡು ಕುತ್ಕೊಬೇಡ ಇಲ್ಲಿ. ನಿನ್ ಕುಟ್ ಪುರಾಣ ಹೊಡೆಯಕ್ಕೆ ನನಗೆ ಆಗಿಲ್ಲ. ಬುದ್ಧಿ, ಹಂಗನ್ಬಿಡಿ ಬುದ್ಧಿ. ಇವತ್ತು ನನ್ನ ಮೊಮ್ಮಗಳು ನೋಡೋಕ್ಕೆ ಗಂಡರು ಬರ್ತಾರೆ, ಇವತ್ತು ಒಂದು ದಿವಸ ಕಣ್ ಬುದ್ಧಿ. ಏನಯ್ಯ, ಏನು ಮಾಡೋ ಕೆಲಸ ಇಲ್ಲ ನಿನಗೆ? ಓ, ಏನು ಅವತಾರ ಆಡ್ತಿದ್ದೀನಿ ನೀನು? ನಾನು ಏನಂದ್ರೆ ನಿನಗೆ? ಅದೇನು ನಿನ್ನ ಮೊಮ್ಮಗಳು ನಾನೇ ಮದುವೆ ಆಯ್ತೀನಿ ಅಂತ ಹೇಳಿಲ್ವಾ? ಅದಕ್ಕೆ ನೀನು ಗಂಡು ಗಿಂಡ್ ಕರ್ ತೋರಿಸ್ತಾ ಇದ್ದೀ ಪರ್ವಾಗಿಲ್ವಲ್ಲ ನೀನು? ಬುದ್ಧಿ, ಏನು ಹಿಂಗೆ ಹೇಳ್ತಾ ಇದ್ದೀರಿ? ಅಲ್ಲ ಕಣ್ ಬುದ್ಧಿ, ನಿಮ್ಮ ವಯಸ್ಸೇನು, ನನ್ನ ಮೊಮ್ಮಗಳ ವಯಸ್ಸೇನು? ಅದಲ್ಲದೆ ನಿಮಗೆ ಮದುವೆ ಆಗಿ ಎಟ್ತಿ ಮನೇಲಿ ಅವಳೆ ಎಂತಿ ಮಡಿಕೊಂಡು ನೀವು ಈ ಥರ ಬುದ್ಧಿ ಕಲಿಬೋದಾ? ಬುದ್ಧಿ ಕಲಿಬೋದಾ ಹೇಳಿ? ಏನಯ್ಯ ನನಗೆ ಬುದ್ಧಿ ಹೇಳ್ಕೊಟ್ಟಿ ನೀನು? ಓ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಅವಳನ್ನ ನೋಡೋಕ್ಕೆ ದುರ್ಗಿಯಾ, ಯಾವುದೇ ಕಾರಣಕ್ಕೂ ಯಾರು ಬರ್ಕೂಡ್ದು. ಯಾಕೆಂದ್ರೆ ನಾನು ಮದುವೆ ಆಯ್ತೀನಿ, ನನಗೆ ಇನ್ನೂ ಮಕ್ಕಳಾಗಿಲ್ಲ ಕಣಯ್ಯ. ನನ್ನ ಎತ್ತಿಂದ ಮಕ್ಕಳಾದವ ಇಲ್ವೋ? ನನಗೆ ದುರ್ಗಿ ಕಂಡ್ರೆ ಅಷ್ಟಿಷ್ಟ. ಆ ಪೆದ್ಯ ಇನ್ಯಾರು ಕಟ್ಕೊಂಡರು, ನಾನು ಕಟ್ಕೊಂಡು ಇರ್ಸ್ಕೊತೀನಿ ಅಂತ ಹೇಳ್ತಾ ಇಲ್ವಾ? ನಿನ್ಗೇನು ದಾಡಿ ಏನು ಬದುಕು ಕಮ್ಮಿ ಆಗಿರ್ತದೆ, ಬಾಟ ಕಮ್ಮಿ ಆಗಿರ್ತದೆ, ಏನು ಕಮ್ಮಿ ಆಗಿರ್ತದಯ್ಯ? ಏನು ಕಮ್ಮಿ ಆಗಿರ್ತದೆ ಹೇಳು ನೋಡು. ಯಾವುದೇ ಕಾರಣಕ್ಕೂ ನಾನು ಹೇಳ್ತಾವನಿ ಕೇಳ್ಕೊ, ಆ ದುರ್ಗಿಯ ಬೇರೆ ಕಡೆಗೆ ಏನಾದ್ರು ಮದುವೆ ಮಾಡಿದ್ರೆ ನಾನು ಸುಮ್ಕೆ ನಿನಗೆ, ನಿನ್ನ ಸರಿಯಾಗಿ ಮಾಡ್ಬಿಡ್ತೀನಿ. ಬುದ್ಧಿ ಹಂಗನ್ಬೇಡಿ ಬುದ್ಧಿ, ಹಂಗನ್ಬೇಡಿ. ನೋಡಿ, ನನ್ನ ಮಗಳನ್ನ ನಾನು ವಾಪಸ್ ಬಡ್ಕೊಂಡು ಕೊಡ್ತೀನಿ, ನೆಮ್ಮದಿಯಾಗಿರೋರು ಕೊಡ್ತೀನಿ. ನಾನು ನಿಮಗೆ ಮಾಡಕ್ಕಿಲ್ಲ ಕಣ್ ಬುದ್ಧಿ, ನಿಮಗೆ ಮಾಡಕ್ಕಿಲ್ಲ ನಾನು. ನಾನು ಕೆಲಸ ಮಾಡಬೇಕು, ನಾನು ಮಾಡ್ತೀನಿ ಬೇಕಾರೆ. ನೀವು ಸಹಾಯ ಮಾಡಿದ್ರೆ ಇಲ್ಲ ಅಂತ ಹೇಳಕ್ಕಿಲ್ಲ. ಅದಕ್ಕೆ ನಾನು ನನ್ನ ಇರೋ ಗಂಟ್ಲು, ನನ್ನ ಜೀವ ಇರೋ ಗಂಟ್ಲು ನಿಮ್ಮನ್ನು ದುಡಿತೀನಿ. ಹಂಗೆ ಅನ್ಕೊಂಡು ನನ್ನ ಮೊಮ್ಮಗಳನ್ನ ಕಂಡು ಕಂಡು ನಾವು ಬಾವಿ ಒಳಗೆ ತಕಕಿಲ್ಲ. ಏಯ್ ಏನಯ್ಯ ಏನಂತ ಇದೀ ಅಂದರೆ ನಾನು ಕೆಟ್ಟವನಾ? ಹಂಗಲ್ಲ ಕಣ್ ಬುದ್ಧಿ, ಹಂಗಲ್ಲ. ನೀವು ಮದುವೆ ಆಗಿ ಮನೇಲಿ ಇರ್ತಿರೋರು ಹೆಂಗಿರ್ಬೇಕು ನೀವು? ಅದೇ ನನ್ನ ಮಗಳು ಮೇಲ್ಕೊಂಡು ನಿಮಗೆ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಹೆಂಗೆ ಒಪ್ಪಕ್ಕಿಲ್ಲ ನೀನು? ನಾನು ನೋಡ್ತೀನಿ ನೋಡಯ್ಯ.
ಆ ನಿಮ್ಮ ದುರ್ಗಿಯ ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ನನಗೆ ಮದುವೆ ಮಾಡಿಕೊಟ್ರೆ ಸರಿ, ಇಲ್ಲ ಅಂದರೆ ಹೆಂಗೆ ಮಾಡಬೇಕು ಅಂತ ನಂಗೆ ಚಂದ ಗೊತ್ತು. ಬುದಿ ನೋಡಿ ಬುದಿ, ಬೇಕಾದ್ರೆ ಹಾಳು ಬಾವಿ ತಳ್ಳಿಬಿಡ್ತೀನಿ, ನಿಮಗೆ ಮದುವೆ ಮಾಡ್ಕೊಡಕ್ಕಿಲ್ಲ ಕಣ್ ಬುದಿ, ನಿಮಗೆ ಮದುವೆ ಮಾಡ್ಕೊಡಕ್ಕಿಲ್ಲ. ನಮ್ಮ ಊರಲ್ಲಿ ಎಷ್ಟು ಹೆಣ್ಮಕ್ಳು ನಿಮ್ಮಿಂದ ಭಾಳ ಮುರ್ಕೊಂಡವ್ರೆ ಅಂತ ಕಣ್ಣಾರ ನಾನು ನೋಡೀನಿ ಕಣ್ ಬುದಿ, ಕಣ್ಣಾರ ನಾನು ನೋಡೀನಿ. ಅಂಥದ್ರಲ್ಲಿ ಗೊತ್ತಿದ್ದುವೆ ನಾನು ಹೆಂಗೆ ನನ್ನ ಮಗಳನ್ನ ನಿಮ್ಮನೆ ನಿಮಗೆ ಮದುವೆ ಮಾಡ್ಕೊಡೋನೆ? ನಿಮ್ಮ ವಯಸ್ಸೇನು, ನನ್ನ ಮೊಮ್ಮಗಳ ವಯಸ್ಸೇನು? ಯಾವುದೇ ಕಾರಣಕ್ಕೂ ನಾನು ಒಪ್ಪಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಹೆಂಗೆ ಒಪ್ಪಕ್ಕಿಲ್ಲ ನಾನು ನೋಡ್ತೀನಿ ಕಣಯ್ಯ. ನೋಡಯ್ಯ, ನಾನು ಭಾಳ ಕೆಟ್ಟ ಪಡೆದ, ನನ್ನ ನಿಷ್ಠೂರ ಮಾಡ್ಕೊಂಡ್ರೆ ನಿನಗೆ ತೊಂದರೆ ಮಾತ್ರ ಹೇಳ್ತಾನೆ ಕೇಳ್ಕೊ. ನಾನು ಹೇಳ್ದ ಕೇಳಿದ್ರೆ ನೋಡು, ಆ ನಮ್ಮ ತ್ವಾಟ ತೋತಿಲ್ಲ 2 ಎಕರೆ ಜಮೀನ ನಿನ್ನ ಹೆಸ್ರು ಬರ್ಕೊಡ್ತೀನಿ. ರಾಜ ರಾಜನ ಥರ ಇರು, ನಿನಗೇನು ಬೇಕು ಹೇಳು, ನಾನು ಕೊಡ್ತೀನಿ. ದುರ್ಗೆ ನನಗೆ ಮದುವೆ ಮಾಡ್ಕೊಡ್ಬೇಕು, ನೀನು ನನಗೆ ಮದುವೆ ಮಾಡ್ಕೊಡ್ಬೇಕು.
ಥೂ, ನಾಚ್ಕೈಕು ನಿಮಗೆ. ಏನು ಮಾತಂತ ಆಡ್ತಾ ಇದೀರಿ ನೀವು? ನನಗೆ ಮೋಸ ಮಾಡಕ್ ನಿಂತಿದ್ದೀರಾ ನೀವು? ನಾಚ್ಕೈಕು ನಿಮಗೆ, ನಾಚ್ಕೈಕು ಹೇಳು. ಅಲ್ಲ, ನಮ್ಮ ಮಕ್ಕಳು ಸಮಾನವಾಗಿರೋ ಹೆಣ್ಣ ಮದುವೆ ಆಯ್ತೀನಿ ಅಂತೀಯಲ್ಲ, ನಿಮ್ಗೆ ಏನು ಬಂದಿರೋದು ಕೇಳು. ನಿನ್ಗೆ ಊರಲ್ಲಿರೋ ಹೆಣ್ಮಕ್ಳನ್ನ ಹಾಳು ಮಾಡಿದೆ, ಆ ಹೆಣ್ಣು ಹಾಳು ಮಾಡಕ್ ನಿಂತಿದ್ದೀನಿ ನೀನು. ಓ ಸರಿ, ನೀನುವೇ ಎಲ್ಲಾರ ನಾವು ಪಾಪ ಅವ್ರಿಗೆ ನಮ್ಮಲ್ಲಿರೋ ಕೆಲ್ಸಕ್ಕಿರೋರ್ನವರು ಅವ್ರಿಗೆ ನಾವು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ದಾರೆ ಉಯ್ ಕೊಟ್ರೆ ಭಗವಂತ ನಮ್ಮನ್ನೆಲ್ಲರನ್ನು ಮೆಚ್ಚುತ್ತಾನೆ ಮತ್ತು ತನ್ನನಾರು ಕೊಡ್ತಾನೆ. ಅದು ಬಿಟ್ಟು ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನ್ಗೆ. ಓ ಒಳ್ಳೆ ಹಂಗ್ ಮಾಡ್ತೀನಿ ನೋಡು, ನಾನು ಏನು ಕಮ್ಮಿ ಮಾಡಿದ್ದೆ ನಿನ್ಗೆ?
ಏಯ್ ಹೋಲೆ ಒಳಿಕೆ ನೀನು ಗಂಡ್ಸ್ ಗಂಡ್ಸರು ಮಾತಾಡ್ಬೇಕಾದ್ರೆ ನಿಂದೇನ್ಲೇ ಬಾ ಇಲ್ಲಿ, ನಿಂದೇನು ಮಾತು ಅಂತ ಹೋಗು ಅಳಿಕೆ ಅಂತ ಹೇಳ್ತೇ ಬಾ.
ಏನ್ ನೀವು ನಾನೇನು ತಪ್ಪು ಮಾಡಿದ್ದೀನಿ? ನನ್ನೇ ಕೊಳೆ ಕಳ್ಸಿರಿ ನೀವು. ತಪ್ಪು ಮಾಡಿರೋ ನೀವು. ನೀವು ಯಾವ ಬುದ್ಧಿ ಕಲಿದಾನೆ ನನಗೆ ಹೇಳಿದ್ರೆ ಏನು ಪ್ರಯೋಜನ? ನೀವು ನನಗೆ ಕೇಳಕ್ ಬರ್ತೀರಾ ನೀವು?
ಒಳ್ಳೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ನನಗೆ ಗೊತ್ತು. ನಿನ್ನ ಕಂಡ್ರೆ ನಂಗೆ ಇಷ್ಟ ಇಲ್ಲ, ಇದ್ರೆ ಇರು, ಹೋದ್ರು ಹೋಗು. ನನ್ನ ಮದುವೆ ಆದ್ರೆ ಅವಳನ್ನೇ ಮದುವೆ ಆಗೋದು. ನನ್ನ ಮಗಳೇನು ನನ್ನ ಮೊಮ್ಮಗಳೇನು ಬಿಟ್ಟು ಬಿದ್ದಿಲ್ಲ. ನೀವು ಹೇಳ್ದಂಗೆ ಕೇಳಕ್ಕೆ ನಾನು ಹೇಳ್ತಾ ಇಲ್ವಾ? ನಂಗೆ ಇಷ್ಟ ಇಲ್ಲ ನಿಮ್ಗೆ ಮದುವೆ ಮಾಡೋಕ್ಕೆ. ಹಾಂ, ಈ ವಯಸ್ಸಲ್ಲಿ ನೀವು ನನ್ನ ಮಗಳ ವಯಸ್ಸಿನವಳು ಕಟ್ಕೋಬೇಕು ಅಂತೀರಲ್ಲ, ಬುದ್ಧಿ ನಿಮಗೆ? ಓ ಬಡ್ಡಿ ಐದ್ನೇ ಏನ್ಲ ಏನ ಇಂತಿರಿಕೊಂಡ್ ಹೋಗ್ತಾ ಇದೆಯಲ್ಲ, ನನ್ನ ಕೂಟೆ ಮಾತಾಡಂಗಿದೆಯಲ್ಲ ನೀನು, ನನ್ನ ಕೂಟೆ ಮಾತಾಡಿಯ ನೀನು, ಎದುರು ಕೊಟ್ಟಿಯಾ? ಏನೋ ನನ್ನ ಅದೃಷ್ಟ, ಹೆಂಗೋ ಪಟೇಲ್ ರೊಪ್ಪನ ಮನೆಗೆ ಸೇರ್ಕೊತಾವಳಲ್ಲ ನನ್ನ ಮೊಮ್ಮಗಳು. ಅವ್ನ್ಬಿಟ್ಟು ಮೊದಲು ಕಲ್ಯಾಣ ಮಾಡ್ಕೊಡ್ತಾನೆ ಬಿಟ್ಟು ಯಾಕ್ಲಾ ಏನು ತಿಗಕ್ಕೊಬ್ಲ ನಿನಗೆ? ನೋಡ್ಕಲ್ಲ ನೋಡ್ಕಲ್ಲ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ ನೋಡ್ಲಾ. ನೀನು ಒಳ್ಳೆ ಮಾತ್ರ ಒಪ್ಕೊಂಡು ಮದುವೆ ಮಾಡಿದ್ರೆ ಸರಿ, ಇಲ್ಲ ಅಂದರೆ ನಾನು ಏನೋ ಅಂತ ತೋರಿಸ್ತೀನಿ ನೋಡ್ಬುದಿ. ಬೇಕಾದ್ರೆ ಹಾಳು ಬಾವಿ ತಳ್ಳಿಬಿಡ್ತೀನಿ, ಔಷಧಿ ತಂದು ಕೊಟ್ಬಿಟ್ಟು ಅನ್ನ ಕಾಕೊಂಡು ತಿನ್ಕೊಂತು 3 ಜನ ಜೀವ ಬಿಟ್ಬಿಡ್ತೀವಿ. ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗಳು ಮಾತ್ರ ನಿಮ್ಮ ಮನೆಗೆ ನಾನು ಮದುವೆ ಮಾಡ್ಕೊಡಕ್ಕಿಲ್ಲ. ಕಂಡು ಕಂಡುವೆ ನನ್ನ ಮಗಳನ್ನ ಹಾಳು ಬಾವಿ ತಳ್ಳಕ್ಕೆ ನಾನು ಸಿದ್ಧ ಇಲ್ಲ. ಇಲ್ಲ ಬಡ್ಡಿ ಐದ್ನೇ. ಏಯ್ ಮುಡುಗ್ಲ ನಾನು ಕೊಟ್ಟಿರೋ ಕಾಸ ಮುಡ್ಬಿಟ್ಟು ಎದ್ದೋಲ್ಲ ಇಲ್ಲಿಂದ. ನನ್ನ ತಾವು ಶಕ್ತಿ ಇಲ್ಲ ಕೊಡೋಕ್ಕೆ, ನಾನು ಇರೋ ಗಂಟ ನಾನು ಸಕ್ತಿ ಇರೋ ಗಂಟ ನಾನು ಗೇಟ್ಬಿಟ್ಟು ನಿಮ್ಮ ಮನೆ ರೂಢ ತೀರಿಸ್ತೀನಿ. ದಯವಿಟ್ಟು ನೀವು ನಿಮ್ಮ ಕಾಲು ಕಟ್ಕೊಬಿಡ್ತೀನಿ, ನನ್ಗೆ ಏನು ಬೇಕಾದ್ರೂ ಮಾಡಿ ನೀವು. ಬೇಕಾದ್ರೆ ನನ್ನ ಮ್ಯಾಟ್ರೆ ಕೂದ್ ಮಡ್ಗು ಅಂದ್ರೂ ಮಡ್ತೀನಿ ನಾನು. ಹಂಗೆ ಅನ್ಕೊಂಡು ನನ್ನ ಮೊಮ್ಮಗಳು ಬಾಳ್ ನನ್ನ ಹಾಳು ಮಾಡಕ್ಕಿಲ್ಲ. ನಿಮ್ಮ ದಮ್ಮ ಯಾಕನ್ ಬುದ್ಧಿ, ಹಾಂ ಹಾಂ ಪೆದ್ದೇಣದ ಮೇಲೆ ನಿಮ್ಮ ಕಣ್ಣು ಬಿಡೋದು ಬೇಡ ಕಣ್ ಬುದ್ಧಿ, ಬೇಡ ಬೇಡ, ನಿಮ್ಮ ದಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ಏಯ್ ಏನ್ಲ ಏನ್ಲ ಇಂತಿರ್ಕ ಬೊಗಳ್ತಾ ಇದ್ದಿಲ್ಲ ನೀನು? ನೋಡ್ಲಾ, ನಾಳೆ ಕಂಟ ನಿನ್ಗೆ ಸಮಯ ಕೊಡ್ತೀನಿ, ನೀನಾಗ ನೀನೇ ಬಂದು ಮದುವೆ ಮಾಡೋಕ್ಕೆ ಮದುವೆ ಮಾಡ್ಕೊಳ್ಳಿ ಬುದ್ಧಿ ಅಂತ ಹೇಳು ಸರಿ, ಇಲ್ಲ ಅಂದರೆ ಏನು ಮಾಡಬೇಕು ಅಂತ ನಂಗೆ ಚಂದ ಗೊತ್ತಕಲ್ಲ.
ಏನ್ ಮಾಡಿರಿ ನೀವು? ಏನ್ ಮಾಡಿರಿ? ನಿಮ್ಮಲ್ಲಿ ಬುದ್ಧಿಲ್ವಾ ನಿಮ್ಗೆ? ಅಲ್ಲ ಪಾಪ ಆ ಪೆದ್ದೆಣ್ಣು ಈ ಉಯ್ಯ ಇವು ಅಮ್ಮ ನೋಡಿದ್ರೆ ಒಟ್ಟು ಬೇಕು ನಿಮ್ಗೆ? ಪಾಪ ಕಷ್ಟದಲ್ಲಿರೋರ್ನ ನಾವು ಇನ್ನೂ ಗೋಳಾಡ್ಸೋರೆ ಭಗವಂತ ನಮ್ಮ ಮೆಚ್ಚನ ನಮ್ಮನ್ನ ಹಾಳು ಹಾಳು ಮಾಡ್ಬಿಡ್ತಾನೆ. ನಿಜಕ್ಕೂ ನಿಮ್ಗೆ ಬುದ್ಧಿ ಇಲ್ಲ ನಿಮ್ಗೆ?
ಏಯ್ ನೀನು ಒಳಗೆ ಹೋಗೋತ ಹೇಳ್ತಾ ಇರೋದು ನಿನಗೆ.
ನಿನಗೆ ನಾನು ಹೇಳ್ತಾ ಇರೋದು ಒಳಗೆ ಹೋಗು ಅಂತ, ನೀನು ಪುರಾಣ ಕೇಳಕ್ಕೆ ನಾನು ಇಲ್ಲಿ ಕೂತಿಲ್ಲ.
ಅನ್ಬೋಸ್ತೀರಿ ಅನ್ಬೋಸ್ತೀರಿ ಕೆಲವ ಅನ್ಬೋಸ್ತೀಯ ಸುಮ್ಕಿರ್ ನೀನು.
ಏಯ್ ಹೋಗಲೇ, ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಒಂದು ಮಗಿನ ಕೂಡ ಯೋಗ್ಯತೆ ಇಲ್ಲ, ಮಾತಾಡ್ತಾಳು ಮಾತಾ.
ಥೂ, ನಾಚ್ಕಾಯ್ಕು ನಿನಗೆ. ಊರಲ್ಲಿರೋ ಹೆಣ್ಮಕ್ಳನ್ನ ನೋಡ್ಕೊಂಡು ನೋಡ್ಕೊಂಡು ನಾನು ಕುಡ್ ಸಂಸಾರ ಮಾಡ್ರಲ್ವ, ನಂಗೆ ಮಕ್ಳಾದವು. ಲೋಪ ನನ್ನ ಮಗನೇ, ಒಂದ್ ದಿವಸ ಹೆಂಡ್ತಿ ಅಂತ ಪ್ರೀತಿಯಿಂದ ಮಾತಾಡ್ತೀರ ನೀನು. ಹೆಂಗ್ ಮಕ್ಳಾದವು, ಹೆಂಗ್ ಮಕ್ಳಾಯ್ತವೆ? ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ.
ಏಯ್ ಏನ್ಲೇ, ನನ್ನ ಮನೆ ಆಳ್ ಮುಂದ್ಗಡೆ ನಂಗೆ ಅವಮಾನ ಮಾಡಿಯ ನೀನು? ನಿನ್ನ ಸುಮ್ಮನೆ ಬಿಡಕ್ಕೆ ನಾನು. ಹೋಗೋರೆ ಹೋಗಿ, ನನ್ನಿಂದ ನೀವು ಯಾಕೆ ಬಯಸ್ಕೊಂಡಿರಿ? ಹೋಗಿ ಹೋಗಿ. ಅಯ್ಯೋ ಹೋಗಯ್ಯ ಹೋಗು, ಹೋಗ್ಬಿಟ್ಟು ಕೊಟ್ಟಿಗೆ ಕಸನ ತೊಳೆದ್ಬಿಟ್ಟು ಹೊಸಗಳು ಇಟ್ಕೊಂಡು ಹೊಲ್ತಕ್ಕೋಗಿ ಮೇಯ್ಸೋಗು. ನಿನ್ನ ಅಯ್ಯೋ ಅನ್ಕೊಂಡ್ರೆ 6 ತಿಂಗಳು ಐಸ್ ಕಮ್ಮಿ. ನಾನೇನೋ ಹೋಗ್ಲಿ ತಗೆ, ಮೊಮ್ಮಗಳು ಮದುವೆ ಮಾಡ್ಕೊಡ್ತಾನಲ್ಲ, ಚೆನ್ನಾಗಿರ್ಲಿ ಉಣ್ಕೊ ತಿನ್ಕೊಂಡು ಅಂದ್ಬಿಟ್ಟು ಕೆಲ್ಸಕ್ಕೆ ಬಂದ್ರು ಬರಲಿ ಬರ್ದವ್ರು ಇರ್ಲಿ ಅನ್ಕೊಂಡು ನಾನಿದ್ರೆ ಏನು ಗಾಂಚಲಿ ಇರ್ತದೆ ಗಾಂಚಲಿಯ? ಓಹೋಹೋ, ನನಗೆ ಬುದ್ಧಿ ಕಲ್ಸಕ್ ಬರ್ತಿದೆಯಲ್ವಾ? ನನಗೆ ಗೊತ್ತಕ ಹೋಗಿ ಕಲಿಸ್ಬೇಕು ಹೆಂಗೆ ಬುದ್ಧಿ ನಿನಗೆ ಅಂತ ಕಲಿಸ್ತೀನಿ ಬುದ್ಧಿ. ಇವತ್ತು ಗಂಡೋರು ಬರ್ತಾರೆ ಕಣ್ ಬುದ್ಧಿ. ನಿಮ್ದು ಅಮ್ಮಯ್ಯ ಇದು ಒಂದು ದಿವಸ ನಾನು ಬಿಟ್ಬಿಡಿ, ನಾಳೆಕಿಂತ ನಾನು ತಪ್ಪಿಸ್ಕೊಳಕ್ಕಿಲ್ಲ, ಕೆಲ್ಸಕ್ಕೆ ಬರ್ತೀನಿ. ಏನು ಆಟ ಆಡ್ತಿದೀಯ ನೀನು? ಅದೇ ಮೇಲೆ ಸರಿ ಹೇಳ್ತೀನಿ ನಿನಗೆ, ಹೋಗಿ ಬಾಯಿ ಮುಚ್ಕೊಂಡು ಕೆಲಸ ಮಾಡಕ ಹೋಗಿ. ದುರ್ಗಿ ಯಾವತ್ತುವೇ ನನ್ನೋಳು, ನೀನು ಹೆಂಗೆ ತಪ್ಪಿಸಿ ನಾನು ನೋಡ್ತೀನಿ ಕಣಯ್ಯ, ನಾನು ನೋಡ್ತೀನಿ. ಮಾಡ್ತೀನಿ ಮಾಡ್ತೀನಿ ನಿನಗೆ ಯಾವ ಥರ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ನಂಗೆ ಚಂದ ಗೊತ್ತು, ಕಲಿಸ್ತೀನಿ ನೋಡು. ಲೋ ವನಯ್ಯ ಬರೀಲಿ.
ಬುದಿ ಕರೆದ್ರ?
ದೂರದಲ್ಲಿ ನಿಂತ್ಕೊಳ್ಳೋ ಮರಯ್ಯ, ಕಾರು ಸಾಕು ತಲೆ ಮೇಲೆ ತಕ್ಕೋತಿರಲ್ಲ.
ಹ್ಞೂ, ಹೇಳಿ ಬುದಿ.
ಬಲ ಇಲ್ಲಿ. ABCDFGHJKLMNPQRSTUVWXYZ. January, February, March, April, May, June, July, August, September, October, November, December. ಅ ಆ ಇ ಉ ಊ ಯ ಹೆ ಮ ಹ. ABCDFGHJKLMNPQRST January, February, March, April, May, June, July, August, September, October, November, December. ಹೇಳಿದ ಅರ್ಥ ಆಯ್ತಲಾ?
ಹ್ಞೂ, ಅರ್ಥ ಆಯ್ತು ಬುದಿ, ನನಗೆ ಅರ್ಥ ಆಯ್ತು.
ನಾನು ಹೇಳ್ದಷ್ಟು ಮಾಡ್ಲಾ ನೀನು? ಇವತ್ತೇ ಕೆಲಸ ಆಗಬೇಕು ಏನೋ.
ಸರಿ ಸರಿ ಬುದಿ, ಆಯ್ತು.
ಕಲಿಸ್ತೀನಿ ಕಲಿಸ್ತೀನಿ. ನನ್ನೇ ವಿರೋಧ ಕಟ್ಕೊತಾನ ನನ್ನ ಮನೆ ಆಳು. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ತಾನೆ. ನಾನು ತಿನ್ ನಾನು ಹಾಕೋ ಎಂದು ತಿನ್ಕೊ ಬಿದ್ದಿರೋನ್ಗೆ ಅಷ್ಟು ದುರಂಕಾರ ಇದ್ಮೇಲೆ ಇನ್ನು ನನಗೆ ಎಷ್ಟು ಇರಬೇಕು? ನಾನು ಏನು ಅಂತ ತೋರಿಸ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.